ಇರ್ಲಿ ಇರ್ಲಿ, ಪರವಾಗಿಲ್ಲ, ಎತ್ಬಿಡಿ ಬಿಡಿ, ಬೇಡ ಬೇಡ ಬಿಡಿ ಬಿಡಿ, ಕೈ ಸುಟ್ಕೊಂಡ್ಬಿಡುತ್ತೆ.
ನಮ್ಮ ಬಾಸ್ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ, ಕಾಸು ಕೊಟ್ಟು ಕರ್ಸ್ಕೊಂತಿದ್ದಾರೆ, ಕಾಸು ಕೊಟ್ಟು ಮಾಡಿಸ್ಕೊತಿದ್ದಾರೆ. ಕಾಯಿ ಆಗಲಿ, ಪೂಜೆ ಆಗಲಿ, ಅದಿದಾಗಲಿ ಎಲ್ಲನೂ ಎಕ್ಸೆಟ್ರಾ ಎಕ್ಸೆಟ್ರಾ. ಮೊನ್ನೆ ಶಾಸ್ತ್ರಿ ಮೂವಿಗೆ ಹೋಗಿದ್ವಿ, ಅಲ್ಲೂ ಹೇಳ್ತಾಯಿದ್ರು ಕಾಸು ಕೊಟ್ಬಿಟ್ಟು ಕರ್ಸ್ಕೊಂಡವ್ರೆ, ಟಿಕೆಟ್ಗಳು ಕೊಡಿಸಿದ್ದಾರೆ. ನಾವು ಸ್ವಂತ ದುಡ್ಡಲ್ಲಿ ಸರ್ ಬರ್ತಾ ಇರೋದು, ನಿಮ್ಮ ದುಡ್ಡಲ್ಲಿ ಯಾರ ದುಡ್ಡಲ್ಲೂ ಬರ್ತಾ ಇಲ್ಲ. ನಾವು ರಜನಿ ಅಕ್ಕನಿಗೆ 3 ದಿವಸದಿಂದ ಕಾಲ್ ಮಾಡಿದ್ರೆ ಇವತ್ತು ಪಿಕ್ ಮಾಡಿಬಿಟ್ಟು ಬಂದಿದ್ದಾರೆ ಅಕ್ಕ. ಅದಕ್ಕೆ ರಜನಿ ಅಕ್ಕನ ಕಡೆ ನಮ್ಮ ಕಡೆಯಿಂದ ಎಲ್ಲ ರಜನಿ ಅಕ್ಕನಿಗೆ thanks ಅಂತ ಹೇಳೋಕೆ ಇಷ್ಟಪಡ್ತೀವಿ. ಲೆಕ್ಕ ಬೇಕು ಅಂತಂದರೆ ಬನ್ನಿ, ನಾವೇ ಕೊಡ್ತೀವಿ ಡೈರೆಕ್ಟಾಗಿ. ಒಬ್ಬೊಬ್ಬರು ಎಷ್ಟೆಷ್ಟು ಕಲೆಕ್ಟ್ ಮಾಡಿ ಹಾಕಿದ್ದೀವಿ ಅಂತ ಹೇಳೋಕೆ ಇಷ್ಟಪಡ್ತೀವಿ. ನಮ್ಮ ಬಾಸು ಆಚೆ ಬರಲಿ ಅಂತ ಇವತ್ತು ಕಗ್ಗದಾಸಪುರ ಸಿ ವಿ ರಾಮನಗರ ಶಿವನ ದೇವಸ್ಥಾನ ಹತ್ರ ಅರ್ಚನೆ ಮಾಡಿಸಿದ್ದೀವಿ. ಎಲ್ಲ ಅಭಿಮಾನಿಗಳು ಎಲ್ಲ ಸೇರಿ 51 ತೆಂಗಿನಕಾಯಿ ಮತ್ತು ಬಾಸ್ ಫೋಟೋ ಎಲ್ಲ ಅದಿದೆಲ್ಲ ಮಾಡಿಸಿದ್ದೀವಿ. ಆಗ ಆದಷ್ಟು ಬೇಗ ನಮ್ಮ ಬಾಸು ಆಯಸ್ಸು ಆರೋಗ್ಯ ಇಂದ ಬೇಗ ಬರಲಿ ಅಂತ ಅದನ್ನ ಮಾಡಿ ಕೇಳ್ಕೊತಿದ್ದೀವಿ ದೇವ್ರ ಹತ್ರ, ದೇವ್ರ ಸನ್ನಿಧಿಲಿ ನಿಂತ್ಕೊಂಡು.
ಯಾವ ಊರವ್ರು ನೀವು?
ನಾವೆಲ್ಲ ಯಾದಗಿರಿ ಹುಡುಗರು, ಯಾದಗಿರಿ ಹುಡುಗರು.
ಯಾದಗಿರಿ ಅವರು. ಹೆಂಗೆ ಇಷ್ಟೊಂದು ಜನ ಇಲ್ಲಿದ್ದೀರಾ ನೀವು?
ಇಲ್ಲೆಲ್ಲ ನಮ್ಮದು ತಲೆಮಾರುಗಳಿಂದ ಇದೆ ಮೇಡಮ್.
ಹಾ
3-4 ತಲೆಮಾರಿದೆ, ಅವಾಗಿಂದ ಇಲ್ಲೇ ಇದ್ದೀವಿ.
ಹಾ ಹ್ಮ್
ಇನ್ನೂ ಬರಬೇಕಾಗಿತ್ತು, ಕೆಲವು ಕಾರಣಾಂತರಗಳಿಂದ ಬಂದಿಲ್ಲ ಕೆಲವೊಂದು ಜನ ಬಂದ್ರೆಷ್ಟು.
ಹಾ ಹಾ
ಮತ್ತು ಬಾಸ್ ರಿಲೀಸ್ ಆದಮೇಲೆ ಇಲ್ಲಿ ಚಿಕ್ಕದಾಗಿ ಒಂದು ಇದು ಫಂಕ್ಷನ್ ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಅನ್ನದಾನ ಮತ್ತು ಎಕ್ಸೆಟ್ರಾ ಎಕ್ಸೆಟ್ರಾ ಇಟ್ಕೊಂಡಿದ್ದೀವಿ.
ಹ್ಮ್
ಅದು ಬಾಸ್ ಬಂದಮೇಲೆ ಮಾಡಿ ತೋರ್ಸೋಣ ಅಂತ ಅಷ್ಟೇ, ಇವಾಗಲೇ ಅದು ಹೇಳ್ಬೋದು.
ಹ್ಮ್ ಹ್ಮ್
ಆ ಥರ ಇಟ್ಕೊಂಡಿದ್ದೀವಿ ಮೇಡಮ್ ನಾವೆಲ್ಲ.
ಮತ್ತೇನು ಜಾಸ್ತಿ ಹೇಳೋಕ್ಕಾಗಲ್ಲ, ದೇವ್ರು ಅಂತ ಹೇಳ್ತೀವಿ ಅಷ್ಟೇ.
ಹಾ ಹಾ ಯಾಕೆ ದೇವ್ರು ಅನ್ಸುತ್ತೆ ನಿಮ್ಗೆ?
ಎಲ್ಲರಿಗೂ ಅವ್ರು ಮಾಡೋ ಒಳ್ಳೆ ಕೆಲಸಗಳು, ಪ್ರಾಣಿ ಪಕ್ಷಿ ಪ್ರೀತಿಗಳು, ಆಮೇಲೆ ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ದಾರೆ.
ಹಾ ಹ್ಮ್
ಎಲ್ಲ ನೋಡಿದ್ರೆ ನಮ್ಮ ದೇವರು.
ಹ್ಮ್.
ಕೆಲವೊಂದು ಜನಕ್ಕೆ ಅದು ಮಾಡಿಲ್ಲ, ಅವರೆಲ್ಲ ಸುಳ್ಳು ಸುದ್ದಿ ಅಂತ ಹೇಳ್ತಾರೆ. ಮಾಡಿಸ್ಕೊಂಡವ್ರಿಗೆ ಗೊತ್ತು, ಮಾಡಿರೋರ್ಗೆ ಗೊತ್ತು. ಅಷ್ಟು ಬೇಗನೂ ನಮ್ಮ ಬಾಸು ನಾನು ದಾನ ಮಾಡಿದ್ದೀನಿ ಅಂತ ಎಲ್ಲೂ ಪ್ರಚಾರ ಮಾಡೋಕ್ಕೋಗಿಲ್ಲ, ಹೇಳೋದು ಇಲ್ಲ. ಕೊರೋನಾ ಟೈಮಲ್ಲಿ ಪ್ರಾಣ ಇರೋ ಮನುಷ್ಯರಿಗೆ ಬೆಲೆ ಇದ್ದಿದ್ದಿಲ್ಲ ಮೇಡಮ್. ಅಂಥದ್ರಲ್ಲಿ ಮೂಕ ಪ್ರಾಣಿಗಳಿಗೆ ನಮ್ಮ ಬಾಸು ಸಹಾಯ ಮಾಡಿ ಮತ್ತು ಅದಕ್ಕೆ ಕರೆ ಕೊಟ್ಟು ಪ್ರಾಣಿಗಳನ್ನು ದತ್ತು ತಗೊಳ್ಳಿ ಅಂತ ಅಂದ್ಬಿಟ್ಟು ಆ ಕರೆಗೆ ಫ್ಯಾನ್ಸ್ಗಳೆಲ್ಲ, ಕೋಟ್ಯಾಂತರ ಬರೋ ಫ್ಯಾನ್ಸ್ಗಳೆಲ್ಲ ತೊಗೊಂಡ್ವಿ.
ಕರೆ ಕೊಟ್ಟರು, ಒಂದು ಕರೆಗೆ 3-4 ಕೋಟಿ.
ಅಂತ ಒಳ್ಳೆ ಒಳ್ಳೆ ಕೆಲಸ ಬಿಟ್ಬಿಟ್ಟು ಇವಾಗ ಏನೋ ಆಗಿದೆ ಅಂದ್ಬಿಟ್ಟು ನಮ್ಮ ಬಾಸ್ನ ಅಪಪ್ರಚಾರ ಮಾಡ್ತಿದ್ದಾರೆ. ಅವರೇ ದೇವ್ರ ಸನ್ನಿಧಿಲಿ ಇದ್ದೀವಿ, ದೇವರೇ ಎಲ್ಲ ನೋಡ್ಕೋಬೇಕು. ಅವ್ರನ್ನೂ ಒಳ್ಳೇದು ಮಾಡಲಿ, ಅವ್ರಿಗೂ ನಮಗೂ ಒಳ್ಳೇದು ಮಾಡಲಿ, ನಮ್ಮ ಬಾಸ್ಗೂ ಒಳ್ಳೇದು ಮಾಡಲಿ, ಆದಷ್ಟು ಬೇಗ ಆಚೆ ಬರಲಿ ನಮ್ಮ ಬಾಸ್ ಅಂತ ದೇವ್ರ ಹತ್ರ ಕೇಳ್ಕೊತೀವಿ ಮೇಡಮ್.